Hi, ನಮಸ್ಕಾರ. ನಾನು Doctor Srinivas BJ, consultant medical oncologist. So common ಆಗಿ ನಮ್ಮ ಪೇಷಂಟ್ಸ್ಗಳು ಒಂದು ಇಂಪಾರ್ಟೆಂಟ್ ಕ್ವಶನ್ ಏನಂತ ಅಂದರೆ, signs and symptoms of breast cancer ಅಥವಾ ಸ್ತನದ ಕ್ಯಾನ್ಸರ್ ಯಾವ ಥರ ಗೊತ್ತಾಗುತ್ತೆ ಅಂತ ಕೇಳೋದು ಕಾಮನ್ ಆಗಿ ಕ್ವಶನ್. ಸೊ ಇದರಲ್ಲಿ ಇಂಪಾರ್ಟೆಂಟ್ ಏನಂತ ಅಂದರೆ, ಪೇನ್ಲೆಸ್ ಲಂಪ್, ಅಂದರೆ ಗೆಡ್ಡೆ ಇರುತ್ತೆ ಬಟ್ ನೋವಿರೋದಿಲ್ಲ. So that is the commonest symptom of breast cancer. So but ನಮ್ಗೆ ಬರೋ ಪೇಷಂಟ್ಸ್ಗಳು ಅಥವಾ ಪೇಷಂಟ್ ರಿಲೇಟಿವ್ಸ್ ಅಥವಾ ತುಂಬ ಜನ ಏನು ಅನ್ಕೊಂತಾರೆ ಅಂತಂದರೆ, ಕ್ಯಾನ್ಸರ್ ಅಂದರೆ it is always painful. So painless lump ಇದೆ ಅಂದರೆ ನೋವಿಲ್ಲದೆ ಇರೋ ಗೆಡ್ಡೆ ಇದೆ, ಸೊ ಅದಕ್ಕೆ ಇದು ಕ್ಯಾನ್ಸರ್ ಅಲ್ಲ, ಸೊ ಅದಕ್ಕೆ they neglect the symptoms. ಅದಕ್ಕೋಸ್ಕರ ನಾವು ನೋಡುವಂಥ ಪೇಷಂಟ್ಸ್ಗಳು ಏನಾಗುತ್ತೆ ಅಂತ ಅಂದರೆ, 6 ತಿಂಗಳು, ಒಂದು ವರ್ಷ ಆದ್ರೂ ಲಂಪ್ ಇರುತ್ತೆ, ಅಂದರೆ ಗೆಡ್ಡೆ ಇರುತ್ತೆ, ಮೆಡಿಕಲ್ ಅಟೆನ್ಷನಿಗೆ ಬರೋದಿಲ್ಲ ಅಥವಾ ಡಾಕ್ಟರ್ಸ್ ತೋರಿಸಿರೋದಿಲ್ಲ. ಸೊ ಅಥವಾ ಸೋಷಿಯಲ್ ಎಂಬರಾಸ್ಮೆಂಟ್ ಇರ್ಬೋದು, ಅದಕ್ಕೋಸ್ಕರನೂ ಬರದೇ ಇರ್ಬೋದು. ಸೊ ಬಟ್ ಕಾಮನೆಸ್ಟ್ ಸಿಂಪ್ಟಮ್ ಅಂತ ಅಂದರೆ ಪೇನ್ಲೆಸ್ ಲಂಪ್, ಅಂದರೆ ನೋವಿಲ್ದೇ ಇರೋ ಗೆಡ್ಡೆ. ಸೊ ಯಾವುದೇ ಅದು ಕ್ಯಾನ್ಸರ್ ಗೆಡ್ಡೆನೂ ಆಗಿರ್ಬೋದು ಅಥವಾ ಕ್ಯಾನ್ಸರ್ ಗೆಡ್ಡೆ ಅಲ್ಲದೇನೂ ಇರ್ಬೋದು. ಬಟ್ ಯಾವುದೇ ಗೆಡ್ಡೆ ಸ್ತನದಲ್ಲಿ ಕಾಣಿಸ್ಕೊಳ್ತಿದೆ ಅಂತಂದರೆ ಅಥವಾ ಬ್ರೆಸ್ಟಲ್ಲಿ ಕಾಣಿಸ್ಕೊಳ್ತಿದೆ ಅಂದರೆ, ಇಮಿಡಿಯೇಟ್ ಆಗಿ ನೀವು ಡಾಕ್ಟರ್ ಹತ್ರ ಹೋಗಿ ಅದನ್ನು ಪರೀಕ್ಷೆ ಮಾಡಿಸ್ಬೇಕು. ಈ ಗೆಡ್ಡೆ ಬಿಟ್ಟು ಬೇರೆ ಇನ್ನೂ ಯಾವ ಥರ ಸಿಂಪ್ಟಮ್ ಇರ್ಬೋದು ಅಂತ, ಯಾವ ಥರ ರೋಗ ಲಕ್ಷಣಗಳು ಇರ್ಬೋದು ಅಂತ ಅಂದರೆ, ಒಂದು ಬ್ರೆಸ್ಟ್ ಸ್ತನ ಶ್ರಿಂಕ್ ಆಗ್ಬೋದು ಅಥವಾ ಚಿಕ್ಕ ಕುಗ್ಬೋದು, ಗಾತ್ರ ಕುಗ್ಬೋದು, ಅಥವಾ ನಿಪ್ಪಲಲ್ಲಿ ಡಿಸ್ಚಾರ್ಜ್ ಬರ್ಬೋದು, ಅಥವಾ ಗಾಯಗಳು ಅಲ್ಸರೇಷನ್ ಆಗ್ಬೋದು, ಮತ್ತು ಕಂಗಳದಲ್ಲಿ ಸ್ವಲ್ಪ ಗೆಡ್ಡೆ ಕಾಣಿಸ್ಕೋಬೋದು. ಸೊ ಇವು ಅದರ್ ರೋಗ ಲಕ್ಷಣಗಳು. ಬಟ್ ಕಾಮನೆಸ್ಟ್ ನಾವು ನೋಡೋದಂತಂದರೆ ಪೇನ್ಲೆಸ್ ಲಂಪ್. ಸೊ ಆಲ್ವೇಸ್ ಏನಾದರೂ ಪೇನ್ಲೆಸ್ ಲಂಪ್ ಅಥವಾ ಯಾವುದಾದ್ರೂ ಗೆಡ್ಡೆ ಕಾಣಿಸಿದ ತಕ್ಷಣ ನೀವು ಇಮಿಡಿಯೇಟಾಗಿ ನಿಮ್ಮ ಡಾಕ್ಟರ್ಗೆ ಹೋಗಿ ತೋರಿಸ್ಕೊಳ್ಳೋದು ತುಂಬ ಒಳ್ಳೆಯದು. ಸೊ ಇನ್ನು ನಮ್ಮ ಮುಂದಿನ ಭೇಟಿಯಲ್ಲಿ ಬೇರೆ ವಿಷಯದ ಬಗ್ಗೆ, ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ಮಾತಾಡೋಣ. ನಮಸ್ಕಾರ.